Hi, welcome to Shreya Vlogs. So ಈ ವಿಡಿಯೋ ಮಾಡಿದಾಗ ಚೆನ್ನಾಗೇ ಇದ್ದೆ, ಇದಕ್ಕೆ ವಾಯ್ಸ್ ಓವರ್ ಕೊಡೋ ಅಷ್ಟರಲ್ಲಿ ಕೋಲ್ಡ್ ಆಗಿಬಿಟ್ಟಿದೆ ಗೈಸ್, ಗಂಟ್ಲೆಲ್ಲ ವಾಯ್ಸ್ ಚೇಂಜ್ ಆಗಿಬಿಟ್ಟಿದೆ. ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋ ಪೂರ್ತಿ ನೋಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ಸ್ನಾನ ಮಾಡಿ ಸನ್ ಡ್ರೈ, ಹೇರ್ ಡ್ರೈ, ಸನ್ನೆ ನನಗೆ ಹೇರ್ ಡ್ರೈಯರ್ ಇದ್ದಂಗೆ. ಸೊ ಸೂರ್ಯನ ಬಿಸಿಲಿಗೆ ಸ್ವಲ್ಪ ಹೊತ್ತು ನಿಂತ್ಕೊಳ್ಳೋಣ ಅಂತ ಬಂದೆ, ಆದರೆ ಬರ್ತಾ ಇರಲಿಲ್ಲ ಅಲ್ಲಿಗೆ ಬಿಸಿಲು. ಬಟ್ ರೂಮಲ್ಲಿ ಬರ್ತಿತ್ತು, ಆಚೆ ಕಡೆ ಬರಲಿಲ್ಲ ನಾನು ನಿಂತಿರೋ ಹತ್ರಕ್ಕೆ. ಸೊ ರೂಮಿನ ವಿಂಡೋಯಿಂದ ಬರ್ತಾಯಿತ್ತು ನೋಡಿ ಎಷ್ಟು ಚೆನ್ನಾಗಿ. ಸೊ ರೂಮಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಕೂದಲು ಒಣಗಿಸ್ಕೊಂಡೆ. ಹಾಗೆ ಮೈಗೂ ಕೂಡ ಬಿಸಿಲು ಬಿದ್ದಂಗೆ ಆಗುತ್ತಲ್ಲ, ಸೊ ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಕೂತ್ಕೊಂಡು ಒಣಗಿಸ್ಕೊತಾ ಇದ್ದೆ. ಸೊ ವೀಡಿಯೋ ಮಾಡೋಣ ಅಂದರೆ ಕೂದಲು ಚೆನ್ನಾಗಿ ಅನ್ನಿಸ್ತಿತ್ತು, ಅದನ್ನೇ ಒಂದು ಗಂಟೆ ನೋಡ್ಕೊಂಡು ಕೂತಿದ್ದೆ. ಆಮೇಲಿಂದ ಬ್ರೇಕ್ಫಾಸ್ಟ್ಗೆ ಅಂತ ಉಪ್ಪಿಟ್ಟು ಮಾಡೋದಕ್ಕೆ, ಬಟ್ ಬರೀ ಉಪ್ಪಿಟ್ಟಾದರೆ ತಿನ್ನೋದಿಲ್ಲ, ನನಗಿಷ್ಟನೇ ಆಗೋದಿಲ್ಲ, ಒಂಥರ ಸೇರೋದೇ ಇಲ್ಲ ಗೈಸ್. ಒಂಥರ ಅದು ಎಲ್ರಿಗೂ ಅದೇ ಇರುತ್ತಲ್ವ, ಉಪ್ಪಿಟ್ಟಂದರೆ ಯಾರಿಗೂ ಆಗೋದಿಲ್ಲ, ಆ ಥರ ಇರುತ್ತೆ. ಬಟ್ ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಬಟ್ ಮ್ಯಾಕ್ಸಿಮಮ್ ಉಪ್ಪಿಟ್ಟ ಅಂತಾರೆ. ಸೊ ಅದಕ್ಕೋಸ್ಕರ ನಮ್ಮ ಮನೇಲಿ ವೆಜಿಟೇಬಲ್ಸ್ ಎಲ್ಲ ಹಾಕ್ಬಿಟ್ಟು ಉಪ್ಪಿಟ್ಟನ್ನ ಮಾಡ್ತಾ ಇದ್ದಾರೆ. ಸೊ ಅದು ಹಾಕಿದ್ರೆ ಸ್ವಲ್ಪ ತಿಂತೀನಿ ಅಂತ, ಇಲ್ಲ ಅಂದರೆ ಅವರೆಕಾಳಿದ್ರೆ ಅವರೆಕಾಳು ಉಪ್ಪಿಟ್ಟು ಕೂಡ ಮಾಡ್ತಾರೆ. ನೆಕ್ಸ್ಟ್ ಇದಕ್ಕೀಗ ಅದೇ ಮಾಮೂಲಿ ಏನೇನು ಬೇಕು ಅದನ್ನೆಲ್ಲ ಹಾಕ್ಕೊಂಡು ಆಯಿಲ್ಗೆ ಫ್ರೈ ಮಾಡಿಕೊಂಡು, ಆಮೇಲೆ ಉಪ್ಪಿಟ್ಟು ರವೆನ ಹುರಿದು ಇಟ್ಕೊಂಡಿದ್ದಾರೆ. ಸೊ ಆ ಹುರಿದಿರೋ ರವೆ ಕೂಡ ಹಾಕ್ಕೊಂಡು ಉಪ್ಪಿಟ್ಟು ಮಾಡ್ಕೊಳ್ಳೋದು. ಕ್ಯಾಪ್ಸಿಕಮ್ ಎಲ್ಲ ಬೇಯ್ಸೋಕೆ ಹಾಕಿರಲಿಲ್ಲ, ಸೊ ಇದನ್ನ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಳೋಕೆ ಹಾಕ್ಕೊಂಡಿರೋದು. ಅದಕ್ಕೆ ಇವಾಗ ಕರ್ಬೇವಿನ ಸೊಪ್ಪು ಸ್ವಲ್ಪ ಹಾಕ್ಕೊಂಡು ಫ್ರೈ ಮಾಡ್ತಿರೋದು. ಅದಾದಮೇಲೆ ಅದಕ್ಕೆ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹೆಚ್ಚಿಟ್ಕೊಂಡಿರ್ತೀವಲ್ಲ, ಮಾಮೂಲಿ ಉಪ್ಪಿಟ್ಟು ಮಾಡ್ಬೇಕಾದ್ರೆ ಏನು ಹಾಕ್ಕೋತೀವಲ್ಲ ಅದೇನೆ, ಅದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಸೊ ಈಗ ಮೆಣಸಿನ್ಕಾಯಿ ಹಾಕಿದ್ವಿ, ಈರುಳ್ಳಿ ಇವಾಗ ಹಾಕ್ಕೋತೀವಿ. ಸೊ ಸ್ವಲ್ಪ ಉಪ್ಪು ಹಾಕೋಬಿಟ್ಟು ಫ್ರೈ ಮಾಡ್ಕೊಬಿಟ್ರೆ ಬೇಗ ಬೆಂದ್ಬಿಡುತ್ತಲ್ವ. ಸೊ ಇದನ್ನು ಫ್ರೈ ಮಾಡ್ಕೋತಾ ಇದ್ದೀವಿ. ಚೆನ್ನಾಗಿ ಫ್ರೈ ಆಗಲಿ ಎಲ್ಲ, ಇಲ್ಲಾಂದರೆ ಈರುಳ್ಳಿ ಎಲ್ಲ ತಿನ್ಬೇಕಾದ್ರೆ ಒಂಥರ ಜಾರ್ದಂಗೆ ಆಗುತ್ತಲ್ಲ, ಅಬ್ಸರ್ವ್ ಮಾಡಿದ್ದೀರ ಸರಿಯಾಗಿ ಅದು ಮೆಲ್ಟ್ ಆಗಿಲ್ಲ ಅಂದರೆ ಹಲ್ಲಿಗೆ ಸಿಗೋದಿಲ್ಲ, ಸ್ಲಿಪ್ಪಾಗಿ ಸ್ಲಿಪ್ಪಾಗಿ ಹೋಗ್ತಿರುತ್ತೆ. <laughs> ಆ ಥರ ಆಗಬಾರ್ದು ಅಂತ ನೀಟಾಗಿ ಫ್ರೈ ಮಾಡ್ಕೋತಾ ಇರೋದು. ಗೈಸ್, ಏನೂ ಮಾತಾಡೋದಕ್ಕೆ ಆಗ್ತಿಲ್ಲ, ಫುಲ್ಲು ನಿದ್ದೆ ನಿದ್ದೆ, ಒಂಥರ ಸಾಕಾಗಿದೆ ಅನ್ನೋ ರೀತಿ, ಒಂಥರ ಜ್ವರ ಥರ, ಬಟ್ ಜ್ವರ ಇಲ್ಲ ಮುಟ್ಟು ನೋಡಿದ್ರೆ ಆ ಥರ ಅನ್ನಿಸ್ತಿದೆ. ಸೊ ಇದಕ್ಕೆ ಇವಾಗ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದಾರೆ. ಅರಿಶಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇರೋದು. ಇವಾಗ ಟೊಮೆಟೊ ಹಾಕ್ಕೊಳ್ಳೋದು. ಸೊ ಟೊಮೆಟೊ ಕೂಡ ಮೆತ್ತಗಾಗಬೇಕಲ್ಲ, ಸೊ ಟೊಮ್ಯಾಟೊ ಬೇಯಲಿ ಚೆನ್ನಾಗಿ. ಇನ್ನೊಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ. ಇದು ಟೊಮೊಟೊ ಎಲ್ಲ ನೀಟಾಗಿ ಮೆತ್ತಗಾಗಬೇಕು, ಅದು ನೀರೆಲ್ಲ ಹೋಗಬೇಕಲ್ಲ ಟೊಮೆಟೊದು. ಸೊ ಅದೆಲ್ಲ ಹೋಗೋ ಥರ ಇದನ್ನ ಇನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋದು. ಒಬ್ಬೊಬ್ಬರು ಅಷ್ಟೊಂದೇನು ಫ್ರೈ ಮಾಡಲ್ಲ, ಸುಮ್ಮನೆ ಬೇಗ ಬೇಗ ಎಲ್ಲ ಹಾಕಿ ತೆಗೆದು ಬಿಡ್ತಾರೆ. ಬಟ್ ಅದು ಅಷ್ಟೊಂದು ಟೇಸ್ಟ್ ಬರೋದಿಲ್ಲ. ಸ್ವಲ್ಪನಾದರೂ ಒಂದು ಮೀಡಿಯಮಾಗಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ರುಚಿ ಕೊಡುತ್ತೆ. ಸೊ ಇವಾಗ ಇದು ಫ್ರೈ ಆಗ್ತಾ ಬಂತಲ್ಲ, ಇವಾಗ ತೆಂಗಿನ ತುರಿ ಹಾಕೋತಾ ಇರೋದು. ಇದೊಂದು ಸ್ವಲ್ಪ ಬ್ರೌನ್ ಆದರೆ ಸಾಕಲ್ಲ, ತೆಂಗಿನ ತುರಿ ಏನು ಅಷ್ಟೊಂದು ಫ್ರೈ ಮಾಡೋವಂಥದ್ದು ಇರೋದಿಲ್ಲ. ಒಂಥರ ಚೆನ್ನಾಗಿ ಸ್ಮೆಲ್ ಬರುತ್ತೆ ಕಾಯ್ದು ಹಿಂಗೆ ಹುರಿಬೇಕಾದ್ರೆ. ಸೊ ಅದೆಲ್ಲ ಮೆಲ್ಟ್ ಆಗಲಿ, ಟೊಮೆಟೊ ಎಲ್ಲ ಕಾಯಿ ಎಲ್ಲ ಬ್ರೌನ್ ಆಗಲಿ. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು,
ಎಷ್ಟು ನೀರು ಸಮೇತನೇ ಹಾಕ್ತಾಯಿದ್ದೀನಿ.
ತರಕಾರಿ ಎಲ್ಲ ಬೇಯಿಸಿಟ್ಕೊಂಡಿರೋದನ್ನ ಇವಾಗ ಹಾಕಿದ್ದು ನೀರು ಸಮೇತ. ಬಟಾಣಿ ಎಲ್ಲ ಸ್ವಲ್ಪ ಮೊಳಕೆ ಬಂದಿದೆ, ಸೊ ಅದ್ರ ಸಮೇತನೇ ಬೇಯಿಸ್ಕೊಂಡು ಹಾಕ್ಕೊಂಡಿರೋದು. ಇವಾಗ ಇದು ನೀರು ಹಾಕಿದ್ಮೇಲೆ ಸ್ವಲ್ಪ ಕುದೀತಾ ಇದೆ ಅಲ್ಲ, ಸೊ ಈ ಟೈಮಲ್ಲಿ ಹುರಿದಿಟ್ಕೊಂಡಿದ್ದೀವಲ್ಲ ಆ ರವೆನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಅರಳಬೇಕಲ್ಲ, ಹಂಗಾಗಿ ಒಂದು ಎರಡು ನಿಮಿಷ.
ಅರಳಿಸ್ತಾ ಇದ್ದೀವಿ.
ಹಾಂ.
ಸೌತೆಕಾಯಿ ಎಲ್ಲ ರೆಡಿ ಮಾಡಿಕೊಂಡೆ. ಅದೇ ಹೇಳಿದ್ದೆ ಲಾಸ್ಟ್ ವೀಡಿಯೋದಲ್ಲಿ, ಅದು ಸಿಪ್ಪೆ ಎಲ್ಲ ತೆಗಿಯೋದಿಲ್ಲ, I mean outer skin ಕುಕುಂಬರ್ದು ತುಂಬ ಬಲ್ತಿತ್ತು ಅನ್ನೋ ಟೈಮಲ್ಲಿ ಮಾತ್ರ ತೆಗಿಯೋದು, ಇಲ್ಲಾಂದರೆ ಅದ್ರ ಸಮೇತನೇ ತಿನ್ನೋದು. ಸುಮ್ಮನೆ ಎಲ್ಲನೂ ತೆಗೆದು ತೆಗೆದು ತಿಂದು ಅದರಲ್ಲಿ ಏನಿರುತ್ತೆ ಅದನ್ನೆಲ್ಲ ಕಿತ್ತಾಕ್ಬಿಟ್ಟು ತಿಂದ್ಬಿಡ್ತೀವಿ, ಬಾಡಿಗೆ ಇನ್ನೇನು ಸಿಗೋದಿಲ್ಲ ಅದರಲ್ಲಿ.
ಬ್ರಷ್ ಮಾಡಿ ಹೋಗ್ತಿದೆ. ತೋರ್ಸು ನೋಡಿ, ಎಷ್ಟು ಚೆನ್ನಾಗಿ ಅಂತ ಹೇಳು.
ಸೊ ಹೇಗಿರುತ್ತೆ ನ್ಯಾಚುರಲಾಗಿ ಅದನ್ನು ಹಾಗೆ ತಿನ್ನಬೇಕು. ಅವಶ್ಯಕತೆ ಇದ್ದರೆ ಮಾತ್ರ ಅದನ್ನು ತೆಗಿಬೇಕು ಸ್ಕಿನ್ನೆಲ್ಲ.
ಮಾಡಿಕೊಂಡೆ ಅಂತ ಹೇಳು, ತುಂಬ ಚೆನ್ನಾಗಿತ್ತು ಅಂತ ಅವ್ರಿಗೆ ತೋರ್ಸೋಕೆ ಮಾಡ್ತಾ ಇದೆಯಾ, ಆ ಥರ ಹೇಳ್ಬೇಕು.
ಸೊ ಹಾಗಾಗಿ ಇವಾಗ ಉಪ್ಪಿಟ್ಟು ಜೊತೆ ಉಪ್ಪಿಟ್ಟು ರೆಡಿ ಆಯಿತು. ಈಗ ಉಪ್ಪಿಟ್ಟು ಜೊತೆ ಸೌತೆಕಾಯಿ ಆ್ಯಂಡ್ ಒಬ್ಬೊಬ್ಬರು ತುಪ್ಪ ಹಾಕ್ಕೋತಾರೆ ಅಂತೆ, ಬಟ್ ಅದು ಇಷ್ಟ ಆಗೋದಿಲ್ಲ ನಮಗೆ.
ಇವ್ರು ಹಂಗೋಡ್ಬಿಡ್ತಾರ, ಇವ್ರು ಎಲ್ಲ ಪ್ಲ್ಯಾನ್ ಮಾಡ್ಬೇಕು ಕಷ್ಟ.
ಉಪ್ಪಿಟ್ಟಿಗೆ ಸಕ್ಕರೆ ಅಥವಾ ಬಾಳೆಹಣ್ಣು ತಿಂದು ರೂಢಿ.
ಆಮೇಲೆ ಒಂದು ತಟ್ಟೆ ಆಗಲ್ಲ.
ಸೊ ಹಾಗಾಗಿ ಈಗ ಉಪ್ಪಿಟ್ಟು, ಬಾಳೆಹಣ್ಣು ಜೊತೆಗೆ ಸ್ವಲ್ಪ ಸೌತೆಕಾಯಿನ ಹಾಕ್ಕೊಂಡು
ನಾನೇ ಬೇರೆ ತಟ್ಟೆ.
ತಿಂಡಿ ತಿನ್ನೋದು.
ಅದಕ್ಕೆ ಬರೋಷ್ಟಕ್ಕೆ ಇದು ಮಾಡೋಂಥ ಬಾಗಿಲೆಲ್ಲ ಗುಡಿಸೋಲ್ಲ, ಹಾಸಿಗೆ ಎಲ್ಲ ತೆಗ್ದಳು. ಇದು ತರಕಾರಿ ಹೆಚ್ಚು ಬೇಯೋಕ್ಕಾಗ್ಬಾರ್ದಾ, ಆಮೇಲೆ ತಕ್ಷಣ ಬೆಂದಿರುತ್ತಾ. ರವೆ ಹುರ್ದಿಟ್ಟು ಫಸ್ಟು ರವೆ ಹುರಿದು
ಓಕೆ, ತಿಂಡಿ ಕತೆ ಮುಗೀತು. ಮಧ್ಯಾಹ್ನದ ಬೇರೆ ಇರುತ್ತಲ್ಲ ಗೈಸ್, ಅಯ್ಯೋ ಮಧ್ಯಾಹ್ನಕ್ಕೆ ಹೆಂಗೋ ಬಸ್ಸಾರು ಮಾಡಿದ್ದಾಯಿತು.
ಬೇರೆ ಬಸ್ಸಾರು.
ಈ ತಿಂಡಿ ತಿಂದು ಸ್ವಲ್ಪ ಹೊತ್ತಿಗೆ ಮತ್ತೆ ಮಧ್ಯಾಹ್ನಕ್ಕೇನು ಮತ್ತೆ ರಾತ್ರಿಗೇನು ಇದೇ ಆಗೋಗ್ಬಿಡ್ತು. ಸೊ ಬಸ್ಸಾರು ಮಾಡಿದ್ದು, ಬಸ್ಸಾರಿಗೆ ಸ್ವಲ್ಪ ಮೊಟ್ಟೆ ಪಲ್ಯ ಮಾಡ್ಕೊಂಡಿದ್ದಾಯಿತು.
ಅದು ಯಾರು
ಸೊ ರೈಸು, ಮೊಟ್ಟೆ ಪಲ್ಯ, ಬಸ್ಸಾರು, ಒಂದೆರಡು ಕುಕ್ಕುಂಬರ್. ಸೊ ಇದನ್ನು ಮಧ್ಯಾಹ್ನದೊಟ್ಟಿಗೆ ತಿಂದಿದ್ದು. ಬಸ್ಸಾರು ಚೆನ್ನಾಗಿತ್ತು, ಸ್ವಲ್ಪ ಹುಣಸೆ ಹುಳಿ ಎಲ್ಲ ಹಾಕ್ತಾರಲ್ಲ, ಚೆನ್ನಾಗಿ ಅನ್ನಿಸ್ತು ಗೈಸ್. ಇದು ಬೇಳೆ ಬಸ್ಸಾರು.
ತುಂಬ ಚೆನ್ನಾಗಿತ್ತು. ಉಪ್ಪು, ಹುಳಿ, ಖಾರ.
ಇಷ್ಟೇ ಗಾಯ್ಸ್ ಇವತ್ತಿನ ವ್ಲಾಗ್. ಈ ವಿಡಿಯೋ ಇಷ್ಟ ಆಗಿಲ್ಲ ಅಂದ್ರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.